ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾಮವು ರಾಮ ಬಾಣದಂತೆ ಇರುತ್ತದೆ. ಮಕ್ಕಳೇ, ಯಾರ ಮೇಲೆ ಯಾರದು ಸತ್ತೆ ನಡೆಯುವುದಿಲ್ಲವೋ, ಯಾರು ಎಂದು ಯಾರಿಂದಲೂ ಲಂಚ ತೆಗೆದುಕೊಳ್ಳುವುದಿಲ್ಲವೋ, ಯಾರು ಹೋಗುತ್ತಿರುವುದು ಯಾರಿಗೂ ತಿಳಿಯುವುದಿಲ್ಲವೋ, ಯಾರು ಎಷ್ಟು ಹೋಗಿರುತ್ತಾನೆ ಹಾಗೂ ಎಷ್ಟು ಉಳಿದಿರುತ್ತಾನೆ ಎಂದು ಯಾರಿಗೂ ಹೇಳಲು ಬರುವುದಿಲ್ಲವೋ, ಹೋದವನು ಎಂದು ತಿರುಗಿ ಬರುವುದಿಲ್ಲವೋ, ಯಾರು ಭಗವಂತನ ಹೊರತಾಗಿ ಬೇರೆ ಯಾರಿಗೂ ಭಯಪಡುವುದಿಲ್ಲವೋ ಅಂಥ ಕಾಲವು ಈವರೆಗೆ ಯಾರಿಗೂ ತಪ್ಪಿರುವುದಿಲ್ಲ. ಯಾವ ಕಾಲದ ಸತ್ತೆಯಿಂದ ವಸ್ತುಗಳು ಆಕಾರ ಹೊಂದುತ್ತವೆ, ಅದೇ ಕಾಲದ ಸತ್ತೆಯಿಂದ ಅವು ಅಕಸ್ಮಾತ್ತಾಗಿ ನಷ್ಟವಾಗಿ ಬಿಡುತ್ತವೆ. ಎಲ್ಲ ದೃಶ್ಯ ವಸ್ತುಗಳಿಗೂ ಈ ನಿಯಮವು ಅನ್ವಯಿಸುತ್ತದೆ. ಅಂದ ಮೇಲೆ ನಮ್ಮ ದೇಹವು ಇದರಿಂದ ಹೇಗೆ ಉಳಿದುಕೊಳ್ಳಲು ಶಕ್ಯ? ಆದರೆ ಯಾರು ಭಗವಂತನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರುತ್ತಾರೋ ಅವರ ದೇಹ ಇದ್ದರೂ ಅಥವಾ ಹೋದರೂ ಅವರ ಅವಸ್ಥೆಯಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಇನ್ನು ಮುಂದೆ ಯಾರಾದರೂ ಹೇಳುವವರು ಭೇಟಿಯಾಗಬಹುದು ಅಥವಾ ಆಗಲಿಕ್ಕಿಲ್ಲ. ನೀವೆಲ್ಲರೂ ನಾಮ ತೆಗೆದುಕೊಳ್ಳದೆ ಇರಬೇಡಿರಿ. ಯಾರು ಭಗವಂತನ ನಾಮ ತೆಗೆದುಕೊಳ್ಳುತ್ತಾರೋ ರಾಮನು ಅವರ ಕಲ್ಯಾಣ ಮಾಡುತ್ತಾನೆ ಎಂಬ ನನ್ನ ಈ ಹೇಳಿಕೆಯನ್ನು ಸತ್ಯವೆಂದು ತಿಳಿಯಿರಿ. ಪ್ರಪಂಚವನ್ನು ದಕ್ಷತೆಯಿಂದ ಮಾಡಿರಿ, ಆದರೆ ಅದರಲ್ಲಿ ಭಗವಂತನನ್ನು ಮರೆಯಬೇಡಿರಿ. ಇದೇ ನನ್ನ ಉದ್ಘೋಷವಾಗಿರುತ್ತದೆ. ಅವನ ಸ್ಮರಣೆಯಲ್ಲಿ ಎಲ್ಲರೂ ಆನಂದದಿಂದ ದಿವಸ ಕಳೆಯಿರಿ. ನಾಮವು ರಾಮ ಬಾಣದಂತೆ ಇರುತ್ತದೆ. ರಾಮ ಬಾಣವೆಂದರೆ ಸರಿಯಾಗಿ ಕಾರ್ಯ ಮಾಡುವ ಬಾಣವಾಗಿರುತ್ತದೆ. ತನ್ನ ಲಕ್ಷ್ಯವನ್ನು ಕುರಿತು ಸರಿಯಾಗಿ ಹೋಗುವ ಈ ಆ ಬಾಣವು ತಿರುಗಿ ಬಂದು ಬತ್ತಳಿಕೆಯಲ್ಲಿ ಕೂರುತ್ತದೆ. ರಾಮನಾಮವು ರಾಮನ ಹತ್ತಿರವಿರುವ ಹಾಗೂ ನಿಶ್ಚಿತವಾಗಿ ರಾಮನ ಕಡೆಗೆ ತೆಗೆದುಕೊಂಡು ಹೋಗುವ ಒಂದೇ ಒಂದು ಸಾಧನೆಯಾಗಿರುತ್ತದೆ.
ನಿಜವಾಗಿಯೂ ನಾಮಸ್ಮರಣೆಯ ಅಭ್ಯಾಸವು ಒಂದು ದೃಷ್ಟಿಯಿಂದ ಬಹಳ ಸುಲಭವಾಗಿರುತ್ತದೆ. ಅದಕ್ಕೆ ಯಾವುದೇ ಉಪಾಧಿ ಬೇಕಾಗಿರುವುದಿಲ್ಲ. ಅದಕ್ಕೆ ಕಾಲ ವೇಳೆ ಇರುವುದಿಲ್ಲ. ಅದಕ್ಕೆ ಸ್ಥಳದ ಹಾಗೂ ದೇಹದ ಅವಸ್ಥೆಯ ಬಂಧನ ಇರುವುದಿಲ್ಲ. ಎಲ್ಲಿಯವರೆಗೆ ಜೀವವು ಎಚ್ಚರದಲ್ಲಿ ಇರುತ್ತದೆಯೋ ಅಲ್ಲಿಯವರೆಗೆ ನಾಮ ತೆಗೆದುಕೊಳ್ಳಲು ಬರುತ್ತದೆ. ಆದರೆ ಎರಡನೇ ದೃಷ್ಟಿಯಿಂದ ನಾಮಸ್ಮರಣೆಯ ಅಭ್ಯಾಸವು ಕಠಿಣವಾಗಿರುತ್ತದೆ. ಉಪಾಧಿಯ ಹೊರತಾಗಿ ನಮ್ಮ ಮನಸ್ಸಿಗೆ ಸಮಾಧಾನ ಆಗುವುದಿಲ್ಲ. ಉಪಾಧಿಯಲ್ಲಿ ಮನಸ್ಸು ರಮಿಸುತ್ತದೆ. ನಾಮಕ್ಕೆ ತನ್ನದೇ ಆದ ರುಚಿ ಇರುವುದಿಲ್ಲ. ಆದ್ದರಿಂದ ಸ್ವಲ್ಪ ನಾಮಸ್ಮರಣೆ ಮಾಡಿದೊಡನೆ ಬೇಸರವೆನಿಸುತ್ತದೆ. ಆದ್ದರಿಂದ ನಾಮದಲ್ಲಿ ತನ್ಮಯವಾಗುವುದು ಬಹಳ ದೊಡ್ಡ ಭಾಗ್ಯದ ವಿಷಯವಾಗಿರುತ್ತದೆ. ಯಾರ ಮನಸ್ಸು ನಾಮದಲ್ಲಿ ರಮಿಸತೊಡಗುತ್ತದೆಯೋ ಅವರಿಗೆ ಸ್ವತಃದ ವಿಸ್ಮರಣೆಯಾಗತೊಡಗಿತೆಂದು ತಿಳಿಯಬೇಕು. ಯಾರ ಚಿತ್ತವು ಪೂರ್ಣವಾಗಿ ನಾಮದಲ್ಲಿ ತನ್ಮಯವಾಗುತ್ತದೆಯೋ ಅವನು ತನ್ನನ್ನು ತಾನು ಪೂರ್ಣವಾಗಿ ಮರೆತು ಬಿಡುತ್ತಾನೆ ಹಾಗೂ ಅವನಿಗೆ ಭಗವಂತನ ದರ್ಶನವಾಗುತ್ತದೆ. ನಾಮದ ರುಚಿ ಹತ್ತಬೇಕು. ಆ ರುಚಿಯು ಒಮ್ಮೆ ಹತ್ತಿತೆಂದರೆ ಜಗತ್ತಿನಲ್ಲಿಯ ಎಲ್ಲ ಐಶ್ವರ್ಯಗಳು ತುಚ್ಛವೆನಿಸುತ್ತವೆ. ನಾನು ಈ ಎಲ್ಲ ಸಂತೆಯನ್ನು ಹೂಡಿಕೊಂಡು ಕುಳಿತದ್ದು ಕೇವಲ ಇದಕ್ಕಾಗಿಯೇ ಇರುತ್ತದೆ. ಪ್ರತಿಯೊಬ್ಬರಿಗೆ ನಾಮದ ರುಚಿ ಹತ್ತಬೇಕೆಂದು ನಾನು ಪ್ರಯತ್ನ ಮಾಡುತ್ತಿರುತ್ತೇನೆ. ನೀವು ಯಾರಾದರೂ ಅದರ ಅನುಭವ ತೆಗೆದುಕೊಳ್ಳಲು ಸಿದ್ಧರಾಗಿರಿ. ರಾಮನು ಅವರ ಬೆನ್ನು ಹಿಂದೆ ಇರುವನೆಂಬ ವಿಶ್ವಾಸ ಹೊಂದಿರಿ ಹಾಗೂ ಎಲ್ಲರೂ ಮನಃಪೂರ್ವಕ ನಾಮ ತೆಗೆದುಕೊಳ್ಳಿರಿ. ಮನಸ್ಸು ನಾಮದಲ್ಲಿ ತನ್ಮಯವಾಗುವವರೆಗೆ ನಾಮ ತೆಗೆದುಕೊಳ್ಳಬೇಕು. ತನ್ಮಯವಾಯಿತೆಂದರೆ ನಾಮ ಬಿಡುವುದೇ ಇಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.